ಚಂದ್ರಘಂಟಾ ದೇವಿಗೆ ಆರತಿಯ ಹಾಡು. ರಚನೆ Dr.Roopashree ಶಶಿಕಾಂತ್. ಮುತ್ತಿನಾರತಿ ಚಂದ್ರಘಂಟಾ ದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಮುತ್ತಿನಾರತಿ ಚಂದ್ರಘಂಟಾ ದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ, ಮುತ್ತೈದೆ ಭಾಗ್ಯ ಸ್ಥಿರವಾಗಿಸುವಳಿಗೆ, ನಿತ್ಯ ಮುತ್ತೈದೆಯಾಗಿ ಆ ಶಿವನ ರಾಣಿಗೆ, ಚಿತ್ತ ನಿರ್ಮಲ ಮಾಡು ಮೂರು ಕಣ್ಣವಳಿಗೆ, ಮತ್ತೆ ದೈತ್ಯರ ಧ್ವಂಸ ಮಾಡುವವಳಿಗೆ, ಘಂಟಾನಾದ ಮಾಡಿ ದೈತ್ಯರ ಕೊಲ್ಲುವಳಿಗೆ, ಘಂಟಾಕಾರದ ಕುಂಕುಮ ಧರಿಸಿದವಳಿಗೆ, ನವವಧುವಿನಂತೆ ಸಿಂಗಾರವಾದವಳಿಗೆ, ನವವಿವಾಹಿತಳಾದ ಪಾರ್ವತಿಗೆ, ನವಶಕ್ತಿಯ ಜೊತೆ ಬರುವ ಸಿಂಹವಾಹಿನಿಗೆ, ನವ ಆಯುಧ ಧರಿಸಿರುವ ಬಲಿಷ್ಠೆಗೆ, ಶಾಂತಿ ನೆಮ್ಮದಿ ಕೊಡುವ ಕಾರುಣ್ಯಗೆ, ಭ್ರಾಂತಿಯನ್ನು ಬಿಡಿಸಿ ಉದ್ಧರಿಸುವಳಿಗೆ, ದೈತ್ಯರನ್ನು ಕೊಲ್ಲಲು ಸಿದ್ಧಳಾದವಳಿಗೆ, ನಿತ್ಯ ಸತ್ಯ ಬಾಲಗೋಪಾಲ ವಿಠಲ ತಂಗಿಗೆ. ಮುತ್ತಿನಾರತಿ ಚಂದ್ರ ಘಂಟ ದೇವಿಗೆ, ಮುತ್ತಿನ ಮುಕುರ ತೊಟ್ಟ ದುರ್ಗಾದೇವಿಗೆ.